ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಪುರಂದರದಾಸರು ಪಂಡರಾಪುರ ಕ್ಷೇತ್ರದಲ್ಲಿದ್ದಾಗ ಒಂದು ಘಟನೆ ನಡೆಯಿತು. ಒಂದು ದಿನ ರಾತ್ರಿ ದಾಸರು ಕೈಕಾಲು ತೊಳೆದುಕೊಳ್ಳಲು ನೀರು ತರಲು ಅವರ ಶಿಷ್ಯ ಅಪ್ಪಣ್ಣ ಭಾಗವತನಿಗೆ ಹೇಳಿ ಹೊಲಕ್ಕೆ ಹೋದರು. ಆದರೆ ಅಪ್ಪಣ್ಣ ನಿದ್ದೆಗಣ್ಣಿನಲ್ಲಿ ಆಯಿತು ಎಂದು ಹೇಳಿದವನು ಹಾಗೇ ಮಲಗಿ ನಿದ್ರೆ ಹೋಗಿಬಿಟ್ಟ. ಶಿಷ್ಯನಿಗಾಗಿ ಕಾದು ಕಾದು ದಾಸರಿಗೆ ಸಾಕಾಗಿ ಹೋಗಿತ್ತು. ಅಷ್ಟರಲ್ಲಿ ಪಾಂಡುರಂಗನೇ ಶಿಷ್ಯ ಅಪ್ಪಣ್ಣನಂತೆ ಬದಲಾಗಿ ತಂಬಿಗೆಯಲ್ಲಿ ನೀರು ತಂದು ದಾಸರಿಗೆ ಕೊಟ್ಟ. ದಾಸರು ಕೈಕಾಲು ತೊಳೆದು ಎಷ್ಟು ಹೊತ್ತು ನಿನಗೆ ನೀರು ತರಲು ಎಂದು ಕೋಪದಿಂದ ಹೇಳುತ್ತಾ ಖಾಲಿ ತಂಬಿಗೆಯಿಂದ ಪಾಂಡುರಂಗನ ತಲೆಯ ಮೇಲೆ ಗಟ್ಟಿಯಾಗಿ ಚುಚ್ಚಿದರು. ಪಾಂಡುರಂಗ ನೋವಿನಿಂದ ಹಾ ಎಂದು ಕಿರುಚಿದ. ನಂತರ ಪಾಂಡುರಂಗ ತಂಬಿಗೆ ತೆಗೆದುಕೊಂಡು ಹೋಗಿ ಅಂತರ್ಧಾನನಾದ. ದಾಸರು ಅಲ್ಲಿಂದ ಸೀದಾ ಇನ್ನೂ ಕಣ್ಣು ಹೊಸಕಿ ಏಳುತ್ತಿದ್ದ ಅಪ್ಪಣ್ಣನ ಹತ್ತಿರ ಬಂದರು. ಮಂಪರಿನಲ್ಲಿದ್ದ ಅಪ್ಪಣ್ಣ, ಕ್ಷಮಿಸಿ ಗುರುಗಳೇ, ತಪ್ಪಾಯಿತು ಎಂದು ಹೇಳಿದ. ಆಗ ದಾಸರು, ಅಲ್ವೋ ಅಪ್ಪಣ್ಣ, ಈಗ್ಯಾಕೆ ಕ್ಷಮೆ ಕೇಳ್ತಿದ್ಯಾ? ಆಗಲೇ ನೀರು ತಂದುಕೊಟ್ಟಿಯಲ್ಲ ಬಿಡು ಅಂದ್ರು. ಅಪ್ಪಣ್ಣ, ಗುರುಗಳೇ, ನಾನು ನೀರು ತಂದುಕೊಟ್ಟಿಲ್ಲ, ನಾನು ಈಗ ತಾನೇ ಹೇಳ್ತಾ ಇದ್ದೀನಿ ಅಂದಾಗ ಇನ್ನೂ ನಿದ್ದೆಯ ಮಂಪರು ಇಳಿದಿಲ್ಲವೇನೋ ಎಂದುಕೊಂಡ ದಾಸರು, ಅಪ್ಪಣ್ಣ ತಂಬಿಗೆಯಿಂದ ತಳಿಸಿದ್ದು ನಿನಗೆ ಗೊತ್ತಿಲ್ಲವೇನೋ ಅಂದ್ರು. ಇಲ್ಲ ಗುರುಗಳೇ, ನಾನು ಬಂದೇ ಇಲ್ಲ ಎಂದ. ಆಶ್ಚರ್ಯದಿಂದ ದಾಸರು ಉಳಿದ ಶಿಷ್ಯರನ್ನೆಲ್ಲ ವಿಚಾರಿಸಿದರು. ಶಿಷ್ಯರ್ಯಾರೂ ಬಂದಿಲ್ಲವೆಂದು ತಿಳಿಯಿತು. ಹಾಗೆಯೇ ಕ್ಷಣಕಾಲ ಕಣ್ಣು ಮುಚ್ಚಿ ವಿಠಲನನ್ನ ಧ್ಯಾನಿಸಿದಾಗ ಅವರ ದಿವ್ಯ ದೃಷ್ಟಿಗೆ ಗೋಚರವಾಯಿತು, ತಂಬಿಗೆಯಲ್ಲಿ ನೀರು ತಂದುಕೊಟ್ಟದ್ದು ಪಾಂಡುರಂಗ ಎಂದು. ಆಗ ದಾಸರು, ಪಾಂಡುರಂಗ, ಎಂಥ ಹೀನ ಕಾರ್ಯವನ್ನ ಮಾಡಿ ನನ್ನನ್ನ ಮೋಸಗೊಳಿಸುವೆಯಾ ಎಂದು ಪರಿಪರಿಯಾಗಿ ಪರಿತಪಿಸಿದರು. ಮರುದಿನ ದೇವಸ್ಥಾನದಲ್ಲಿ ಅರ್ಚಕರು ಪಾಂಡುರಂಗನ ಅಭಿಷೇಕ ಮಾಡಲು ಬಂದಾಗ ಅವನ ಹಣೆಯಲ್ಲಿ ಗುಬುಟು ಬಂದಿದ್ದು ಹಾಗೆ ಎರಡು ಕಣ್ಣುಗಳಿಂದ ನೀರು ಸುರಿಯುತ್ತಿದ್ದದನ್ನು ಕಂಡು ಗಾಬರಿಯಿಂದ ಹೊರಗೆ ಬಂದು ಎಲ್ಲರಿಗೂ ಕೇಳುವಂತೆ ಜೋರಾಗಿ ಹೇಳಿ ತಿಳಿಸಿದಾಗ ಇದನ್ನ ನೋಡಲೆಂದೇ ಊರಿಗೆ ಊರೇ ನೆರೆಯಿತು. ಅರ್ಚಕರು ಗಾಬರಿಯಾಗಿದ್ದರು. ಅದೇ ಸಮಯಕ್ಕೆ ದಾಸರು ಅದೇ ಮಾರ್ಗವಾಗಿ ಬರುತ್ತಿದ್ದರು. ದಾಸರು ಪಾಂಡುರಂಗನ ಅಂತರಂಗದ ಭಕ್ತರು ಮತ್ತು ಅತಿಮಾನುಷ ಶಕ್ತಿಯುಳ್ಳವರು ಎಂದು ತಿಳಿದಿದ್ದ ದೇವಾಲಯದ ಮುಖ್ಯಸ್ಥರು ಓಡಿ ಹೋಗಿ ದಾಸರ ಕಾಲಿಗೆ ಬಿದ್ದು ವಿಷಯ ತಿಳಿಸಿದರು.
ಕೂಡಲೇ ದಾಸರು ಗರ್ಭಗುಡಿಯೊಳಗೆ ಪ್ರವೇಶಿಸಿ ಪಾಂಡುರಂಗನನ್ನ ನೋಡಿದರು. ಅಲ್ಲಿರುವ ದೀಪದ ಬೆಳಕಿನಲ್ಲಿ ಅವನ ಹಣೆಯ ಗುಬಟನ್ನ ಕಂಡರು. ಪಾಂಡುರಂಗ, ಇದೇನು ನಿನ್ನ ಆಟ? ಮಹಾಭಾರತದಲ್ಲಿ ಭೀಷ್ಮ ದ್ರೋಣರು ಬಿಟ್ಟ ಬಾಣಕ್ಕಿಂತ ನಾನು ಹೊಡೆದ ತಂಬೆಗೆ ಪೆಟ್ಟಿನ ನೋವು ನಿನಗೆ ಹೆಚ್ಚಾಯಿತಾ? ಅಲ್ವೋ ಪಾಂಡುರಂಗ, ನೀರು ತೆಗೆದುಕೊಂಡು ಬರಲು ನಿನಗೆ ಯಾರು ಹೇಳಿದ್ರು? ಅಪ್ಪಣ್ಣನಿಗೆ ಮೈಮರೆತು ನಿದ್ರಿಸುವಂತೆ ಮಾಡಿದವರು ಯಾರು? ಪುಣ್ಯಾತ್ಮ, ಸಾಕು ಮಾಡು ನಿನ್ನ ನಾಟಕವನ್ನ ಎಂದು ಮಮತೆಯಿಂದ ಹೇಳುತ್ತಾ ಅಪಾದ ಮಸ್ತಕ ಪಾಂಡುರಂಗನನ್ನೇ ನೋಡುತ್ತಾ ಕಣ್ಣೀರನ್ನ ಒರೆಸಿ ಅವನ ಹಣೆಯ ಗುಬಟಿನ ಮೇಲೆ ಕೈಯಾಡಿಸಿದರು. ತಕ್ಷಣ ಎಲ್ಲವೂ ಮಾಯವಾಯಿತು. ನಂತರ ಹೊರಗೆ ಬಂದ ದಾಸರು ಭಕ್ತರನ್ನ ಉದ್ದೇಶಿಸಿ, ಎಲ್ಲ ಸರಿ ಹೋಗಿದೆ, ಪಾಂಡುರಂಗ ಯಾರೋ ಭಕ್ತನೊಂದಿಗೆ ಸರಸವಾಡಿದ್ದಾನೆ, ಚಿಂತಿಸುವ ಅಗತ್ಯವಿಲ್ಲ, ಅಭಿಷೇಕ ಪೂಜೆ ಮುಂದುವರಿಯಲಿ ಎಂದರು. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಭಕ್ತರ ಸೇವಕ ಪಂಡರಾಪುರದ ಪಾಂಡುರಂಗನ ಸ್ಥಳದಲ್ಲಿ ನಡೆದ ಘಟನೆ. ಇವತ್ತಿನ ಈ ಕತೆ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.